ಓಂ ಶಾಂತಿ. ನಾವೆಲ್ಲ ಆತ್ಮರು ಭ್ರೂ ಮಧ್ಯದಲ್ಲಿ ಸ್ಮೃತಿ ಸ್ವರೂಪರಾಗುತ್ತಾ ನಾವೆಲ್ಲ ಆತ್ಮರ ತಂದೆ ಪರಂಪಿತ ಶಿವಪರಮಾತ್ಮನನ್ನ ಆಹ್ವಾನಿಸುತ್ತಾ ಪ್ರಜಾಪಿತ ಬ್ರಹ್ಮ ಜಗದಂಬಾ ಸರಸ್ವತಿ ಮಮ್ಮಾರವರನ್ನ ಸ್ಮೃತಿ ಮಾಡುತ್ತಾ ಎಲ್ಲ ಆದಿರತ್ನರನ್ನ ಸ್ಮರಣೆ ಮಾಡುತ್ತಾ ಈ ದಿನದ ಚಿಂತನೆಯಲ್ಲಿ ಭಾಗವಹಿಸಿರುವ ನನ್ನೆಲ್ಲ ಆತ್ಮೀಯ ಸಹೋದರಾತ್ಮರಿಗೆ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಈ ದಿನ ಚಿಂತನೆಯ ವಿಷಯ, ನಿನ್ನೆ ಬಾಪ್ ದಾದಾರವರ ಮಿಲನವನ್ನು ನಾವು ಮಾಡಿದ್ದೇವೆ. ಬಾಪ್ ದಾದಾರವರು ಕೊಟ್ಟಿರುವ ಮುರುಳಿಯ ಸಾರವನ್ನೇ ಈ ದಿನದ ಚಿಂತನೆಯ ವಿಷಯವನ್ನಾಗಿ ನಾವು ನೋಡೋಣ. ಬಾಪ್ ದಾದಾರವರು ನಿನ್ನೆ ದಿನ ಕೊಟ್ಟಿರುವಂತಹ ವಿಷಯ, ಮಧುರ ಮಕ್ಕಳೇ, ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಿ, ಮನಜ್ಜೀತ್ ಜಗಜ್ಜೀತರಾಗಿ ಅಂತ ಹೇಳಿದ್ದಾರೆ. ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಿ. ಎಲ್ಲರಿಗೂ ಕೂಡ ಇದು ಬಹಳ ಅನಿವಾರ್ಯ ಮತ್ತು ಅವಶ್ಯವಾಗಿರುವಂಥದ್ದು. ಜಗತ್ತಿನಲ್ಲಿ ಎಲ್ಲದಕ್ಕೂ ಕೂಡ ಇಲ್ಲಿ ಸಾಧನಗಳಿದೆ, ವಿದ್ಯೆ ಇದೆ, ಏನೆಲ್ಲ ಉಪಾಯಗಳಿದೆ, ಸಂಪಾದನೆ ಮಾಡಲಿಕ್ಕೆ ಹಲವು ದಾರಿಗಳಿದೆ, ಅಧಿಕಾರಕ್ಕಾಗಿ ಹಲವು ದಾರಿಗಳಿದೆ, ಸಾಧನೆಗಳಿಗಾಗಿ ಸಾಕಷ್ಟು ಸುಖದ ಸಾಧನಗಳಿದೆ, ಸುಖದ ಅನುಭವಕ್ಕಾಗಿ. ಮನುಷ್ಯ ಇವತ್ತು ಹಣದಿಂದ ಏನು ಬೇಕಾದರೂ ಕೊಂಡುಕೊಳ್ಳೋದಕ್ಕೆ, ಏನನ್ನ ಬೇಕಾದರೂ ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಆಗೋಗಿದೆ ಇವಾಗಲೇ. ನೀರಿನಲ್ಲಿ ಈಜ್ತಾನೆ, ಆಕಾಶದಲ್ಲಿ ಹಾರಾಡ್ತಾನೆ, ಎಲ್ಲವನ್ನೂ ತನ್ನ ನಿಯಂತ್ರಣದಲ್ಲಿಟ್ಟುಕೊಳ್ಳುವಲ್ಲಿ ಮನುಷ್ಯ ಒಂದಷ್ಟು ಪ್ರಮಾಣದಲ್ಲಿ ಯಶಸ್ವಿ ಆಗಿದ್ರೂ ಕೂಡ ಸ್ವತಃ ತನ್ನ ಮನಸ್ಸನ್ನೇ ತಾನು ನಿಯಂತ್ರಣದಲ್ಲಿಟ್ಟುಕೊಳ್ಳುವಲ್ಲಿ ಸಂಪೂರ್ಣವಾಗಿ ವಿಫಲನಾಗಿದ್ದಾನೆ ಅಂತ ನಾವೆಲ್ಲರೂ ಕೂಡ ಒಪ್ಕೊಳ್ಳಬೇಕಾದಂಥ ವಿಷಯವಾಗಿದೆ. ವಿಜ್ಞಾನದಿಂದ ಸಾಕಷ್ಟು ಔಷಧಿಗಳಿದ್ದೆ, ಟ್ರೀಟ್ಮೆಂಟ್ಗಳಿದ್ರೂ ಕೂಡ ಮನಸ್ಸನ್ನ ನಿಯಂತ್ರಣದಲ್ಲಿ ಇಡುವಂತ ಟ್ರೀಟ್ಮೆಂಟ್ ಇಲ್ಲಿ ತನಕ ಯಾವ ವಿಶ್ವವಿದ್ಯಾಲಯದಲ್ಲಿ ಸಂಶೋಧನೆ ಆಗಿಲ್ಲ, ಯಾವ ಹಾಸ್ಪಿಟಲಲ್ಲಿ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟಿಲ್ಲ, ಔಷಧಿ ಕೊಟ್ಟಿಲ್ಲ. ಇದಕ್ಕೆ ಔಷಧಿ ಸಿಗಬೇಕು ಅಂದ್ರೆ ಆಧ್ಯಾತ್ಮದಲ್ಲಿ ಮಾತ್ರನೇ. ಆಧ್ಯಾತ್ಮಿಕ ಸಾಧಕರು ಮಾತ್ರ ಈ ಒಂದು ಸಾಧನೆಯನ್ನ ಮಾಡಿ ತೋರಿಸಿದ್ದಾರೆ. ಜಗತ್ತಿನಲ್ಲಿ ಅನೇಕ ಧರ್ಮಾತ್ಮರಿರ್ಬೋದು, ಮಹಾತ್ಮರಿರ್ಬೋದು, ಸಂತ ಶರಣರಿರ್ಬೋದು, ಸನ್ಯಾಸಿಗಳಿರ್ಬೋದು, ತಪಸ್ವಿಗಳಿರ್ಬೋದು, ಅವರೆಲ್ಲರೂ ಕೂಡ ತಮ್ಮ ಮನಸ್ಸನ್ನು ನಿಗ್ರಹ ಮಾಡಿ ಜಗತ್ತಿಗೆ ಅದೊಂದು ಪವಾಡದ ರೀತಿಯಲ್ಲಿ ತೋರಿಸಿ ಪವಾಡ ಪುರುಷರನ್ನಿಸಿಕೊಂಡು ಹೋಗಿದ್ದಾರೆ. ಅಂದ್ರೆ ಈ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳೋದು ಅಸಾಧ್ಯ ಏನು ಅಲ್ಲ ಅಂತ ಜಗತ್ತಿಗೆ ತೋರಿಸಿಕೊಟ್ಟು ಹೋದ್ರು. ಆದ್ರೆ ಇಲ್ಲಿಯ ತನಕನೂ ಕೂಡ ಎಲ್ಲರೂ ಅಂದುಕೊಂಡಿದ್ದು ಒಂದೇ, ಇದು ಸಾಧ್ಯ ಇದೆ, ಆದ್ರೆ ಎಲ್ಲರಿಗಲ್ಲ. ಯಾರೋ ಒಬ್ಬ ಮಹಾತ್ಮ, ಯಾರೋ ಒಬ್ಬ ಪುಣ್ಯಾತ್ಮ, ಯಾರೋ ಒಬ್ಬ ಧರ್ಮಾತ್ಮನಿಗೆ ಮಾತ್ರ ಇದು ಸಾಧ್ಯ. ನಾವೆಲ್ಲ ಜನಸಾಮಾನ್ಯರು, ನಮಗ ಮನಸ್ಸು ನಿಯಂತ್ರಣ ಮಾಡೋಕೆ ಬರೋದಿಲ್ಲ ಮತ್ತು ಮಾಡೋಕ್ಕಾಗೋದೇ ಇಲ್ಲ ಅಂತ ನಾವೆಲ್ಲ ಒಪ್ಕೊಂಡ್ಬಿಟ್ಟಿದ್ವಿ. ಅದು ಇಲ್ಲಿಯ ತನಕ ನಿಜಾನೂ ಅನಿಸಿತ್ತು, ನಿಜಾನೂ ಕೂಡ. ಆದರೆ ಯಾವಾಗ ಇಲ್ಲ ದೇವಾತ್ಮರ, ಧರ್ಮಾತ್ಮರ, ಮಹಾತ್ಮರ, ಸಂತ ಶರಣರ ಬಳಿಕ ಪಾಪಾತ್ಮರ ಸಮಯದಲ್ಲಿ ಸ್ವಯಂ ಸೃಷ್ಟಿಕರ್ತ ಶಿವತಂದೆ ಪರಂಪಿತ ಪರಮಾತ್ಮ ಪ್ರಜಾಪಿತ ಬ್ರಹ್ಮನ ಶರೀರದಲ್ಲಿ ಪರಕಾಯ ಪ್ರವೇಶ ಮಾಡಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ಯೂನಿವರ್ಸಲ್ ಯೂನಿವರ್ಸಿಟಿಯನ್ನು ತೆಗೆದಿದ್ದಾರೆ. ಇದರಲ್ಲಿ ಪ್ರತಿಯೊಬ್ಬ ಮನುಷ್ಯನು ನರನಿಂದ ನಾರಾಯಣ, ನಾರಿಯಿಂದ ಶ್ರೀಲಕ್ಷ್ಮಿ, ಅರ್ಥಾತ್ ಭಿಕಾರಿಯಿಂದ ಸಂಪನ್ನ, ಬಲಹೀನನಿಂದ ಶಕ್ತಿವಂತನನ್ನಾಗಿ ಮಾಡುವಂತಹ ತಾಕತ್ತು ಈ ಯೂನಿವರ್ಸಿಟಿಯಲ್ಲಿ ಕಲಿಸುವ ಜ್ಞಾನದಲ್ಲಿ ಇದೆ. ಯಾಕಂದ್ರೆ ಈ ಜ್ಞಾನವನ್ನು ಕೊಟ್ಟಿರೋದು ಸರ್ವಶಕ್ತಿವಂತ ಸೃಷ್ಟಿಕರ್ತ ಶಿವತಂದೆ ಆಗಿರೋದ್ರಿಂದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯದ ಜ್ಞಾನ ಪಡೆದು ಅಲ್ಲಿ ಕೊಡುವ ಮಾರ್ಗದರ್ಶನದಂತೆ ದೃಢ ಸಂಕಲ್ಪದಿಂದ ನಡೆಯುವ ಪ್ರತಿ ಒಬ್ಬರೂ ಕೂಡ ಯಾರು ಬೇಕಾದ್ರೂ ಆಗಿರ್ಬೋದು, ಅವರು ವಿದ್ಯಾವಂತರೇ ಆಗಿರ್ಬೇಕಂತಿಲ್ಲ, ಅವರು ಈ ದೇಶದವರೇ ಆಗಬೇಕಂತಿಲ್ಲ, ಈ ಧರ್ಮದವರೇ ಆಗಬೇಕಂತಿಲ್ಲ, ಈ ಜಾತಿಯವರೇ ಆಗಬೇಕಂತಿಲ್ಲ, ಈ ವಯಸ್ಸಿನವರೇ ಆಗಬೇಕಂತಿಲ್ಲ. ಯಾರು ಬೇಕಾದರೂ, ಎಲ್ಲಿಯವರು ಬೇಕಾದರೂ, ಯಾವಾಗ ಬೇಕಾದರೂ ಬಂದು ಈ ಜ್ಞಾನವನ್ನು ಅರ್ಥ ಮಾಡಿಕೊಂಡು ಈ ಜ್ಞಾನದ ಸಿಗುವ ಮಾರ್ಗದರ್ಶನದಂತೆ ನಡೆದು ತಮ್ಮನ್ನ ತಾವು ಮನೋನಿಗ್ರಹದಲ್ಲಿಟ್ಟುಕೊಂಡು ಜಗತ್ತಿಗೆ ಪವಾಡ ಸದೃಶ್ಯವಾಗಿ ತೋರಿಸ್ಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ಇವತ್ತು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಸಾಬೀತುಪಡಿಸಿದೆ. ಆ ಕಾರಣದಿಂದಲೇ ಇವತ್ತು 150ಕ್ಕೂ ಹೆಚ್ಚು ದೇಶಗಳಲ್ಲಿ ಕೇವಲ 88 ವರ್ಷಗಳಲ್ಲಿ ಒಂದು ಸಂಸ್ಥೆ ವಿಶ್ವದ ಆಕಾರದಲ್ಲಿ ವಿಶ್ವ ಸೇವೆಯನ್ನ ಮಾಡಲಿಕ್ಕೆ ಲಕ್ಷಾಂತರ ಜನರ ಸಹಯೋಗದಲ್ಲಿ ಇವತ್ತು ಸಮರ್ಪಣ ಮಾಡಿಕೊಂಡಿದೆ ಅಂತಂದ್ರೆ ಇದು ಜಗತ್ತಿನಲ್ಲೇ ಅತ್ಯಂತ ದೊಡ್ಡ ಸಂಸ್ಥೆಯಾಗಿ, ಇಷ್ಟು ದೊಡ್ಡ ನಿಸ್ವಾರ್ಥ ಸೇವಾದಾರಿಗಳನ್ನು ಹೊಂದಿರುವ ಸಂಸ್ಥೆಯಾಗಿ ಇವತ್ತು ಹೊರಹೊಮ್ಮಿರೋದು ಸಾಮಾನ್ಯದ ಮಾತಲ್ಲ. ಈ ನಿದರ್ಶನವೇ ಅಲ್ಲಿ ಮನಸ್ಸಿನ ನಿಗ್ರಹ ಇರೋದ್ರಿಂದಲೇ ಅಲ್ಲಿ ಎಲ್ಲವೂ ಕೂಡ ಸಾಧ್ಯ ಆಗ್ತಾ ಇದೆ ಅನ್ನೋದು. ಆದರೆ ಅಲ್ಲಿ ಹೋಗಿ ಒಂದಷ್ಟು ಜ್ಞಾನ ತಗೊಂಡು ಒಂದಷ್ಟು ಸ್ಥೂಲ ಸಂಪ್ರದಾಯಗಳನ್ನು ಆಚರಣೆ ಮಾಡುವ ಎಲ್ಲರ ಮನಸ್ಸು ನಿಗ್ರಹವಾಗಿದೆಯಾ ಅಂದ್ರೆ ಖಂಡಿತವಾಗಿ ಇಲ್ಲ, ಖಂಡಿತವಾಗಿ ಆಗೋದಿಲ್ಲ. ಬರೀ ಸಂಪ್ರದಾಯದಿಂದ ಮನಸ್ಸು ನಿಗ್ರಹ ಆಗೋದಿಲ್ಲ. ಹೊರಗಿನ ಸ್ಥೂಲ ಆಚರಣೆಗಳು ಮನಸ್ಸನ್ನ ನಿಗ್ರಹ ಮಾಡಲಿಕ್ಕೆ ಮೊದಲನೇ ಮೆಟ್ಟಿಲಷ್ಟೇ ಅದು. ಹೊರಗಿನ ಸಂಪ್ರದಾಯ ಅಂದ್ರೆ ನಾವು ದಿನಾಲು 7 ದಿನದ ಕೋರ್ಸ್ ತಗೊಳ್ಳೋದು, ಸೇವಾ ಕೇಂದ್ರಕ್ಕೆ ಮುರಳಿ ಕೇಳೋದಕ್ಕೆ ಹೋಗೋದು, ನಾವು ಹೊರಗಿನ ಆಹಾರವನ್ನ ಸೇವಿಸದೆ ಆಹಾರ ನಿಯಮವನ್ನು ಪಾಲಿಸೋದಾಗಿರ್ಬೋದು. ಕೆಲವೊಂದಿಷ್ಟು ಸ್ಥೂಲವಾದ ನಿಯಮಗಳೇನಿದೆ, ಈ ನಿಯಮಗಳು ಆರಂಭದ ಮೆಟ್ಟಿಲಷ್ಟೇ, ಅದೇ ಅಂತಿಮ ಸತ್ಯ ಅಲ್ಲ. ಮತ್ತು ಅವರೆಲ್ಲರೂ ಪರಿಪೂರ್ಣರಾಗಲಿಕ್ಕೆ ಸಾಧ್ಯನೂ ಇಲ್ಲ. ಹೊರಗಿನ ಸಂಪ್ರದಾಯದ ಜೊತೆ ಜೊತೆಗೆ ಒಳಗಡೆ ಬಾಬಾರವರು ಕೊಟ್ಟಿರುವ ಸೂಕ್ಷ್ಮ ಧಾರಣೆಗಳನ್ನ ಯಾರು ಗಂಭೀರವಾಗಿ ತೆಗೆದುಕೊಂಡು ದೃಢ ಪ್ರತಿಜ್ಞೆಯಿಂದ ಅವುಗಳನ್ನ ಅಳವಡಿಸಿಕೊಂಡು ಪ್ರಯೋಗಕ್ಕೆ ಒಳಪಡುತ್ತಾರೆಯೋ ಅವರು ಎಲ್ಲರೂ ಕೂಡ ಮನೋನಿಗ್ರಹವನ್ನು ಮಾಡಿಕೊಳ್ಳೋದಕ್ಕೆ ಖಂಡಿತ ಸಾಧ್ಯವಿದೆ. ಇತ್ತೀಚೆಗೆ ಬಂದಿರುವ ಬಹಳಷ್ಟು ಆತ್ಮರು, ಅಣ್ಣವರೇ ನಾನು ಯೋಗಕ್ಕೆ ಕೂತ್ರೆ ಏಕಾಗ್ರತನೆ ಬರೋದಿಲ್ಲ, ಮನಸ್ಸು ಬಹಳ ಚಂಚಲ ಆಗ್ತಾ ಇದೆ, ನಾನೇನು ಅನ್ಕೊಂಡು ಕೂಡ್ತೀನಿ ಆ ಅನುಭವ ಮಾಡ್ಲಿಕ್ಕೆ ನನ್ನ ಕೈಲಿ ಆಗ್ತಾ ಇಲ್ಲ, ಮತ್ತೆ ದಿನಾಲು ಬಾಬರವರ ಮುರಳಿ ಕೇಳ್ತೇನೆ, ಬಾಬರವ್ರ ಮನೆಗೆ ಹೋಗ್ತೇನೆ, ಸೇವೆನೂ ಮಾಡ್ತೇನೆ, ಆ ಸಮಯದಲ್ಲಿ ಮಾತ್ರ ಮನಸ್ಸು ಸ್ವಲ್ಪ ಹಗುರ ಆಗುತ್ತೆ, ಆದ್ರೆ ಮತ್ತೆ ಯಾವಾಗ ನನ್ನ ಲೌಕಿಕ ಕಾರ್ಯಕ್ಕೆ ಇಳಿದು ಬಿಡುತ್ತೇನೆ ಆಗ ಮತ್ತೆ ಮನಸ್ಸು ಚಂಚಲ ಆಗ್ಬಿಡ್ತಾ ಇದೆ. ಏನ್ ಪರಿಹಾರ ಮಾಡಬೇಕು?
ನಿನ್ನೆ ಬಾಪ್ದಾದರವರ ಮಿಲನ ನಾವೆಲ್ಲರೂ ಮಾಡಿದ್ದೇವೆ. ಆ ಕರುಣಾಮಯಿ ಪರಂಪಿತ ಪರಮಾತ್ಮ ಒಂದು ವರ್ಷ ಎರಡು ವರ್ಷ ಅಲ್ಲ, ಯಾವ ಒಂದು ಮಗುನೂ ಕೂಡ ಇದರಿಂದ ವಂಚಿತ ಆಗಬಾರದು ಅಂತ ಮಧುಬನಕ್ಕೆ ಬಂದು ಮಧುಬನದಲ್ಲಿ ನನ್ನನ್ನ ಮಿಲನ ಮಾಡಲಿ ಅಂತ ಇವತ್ತಿಗೂ ಕೂಡ ನಮಗೆ ಮಿಲನದ ಸುವರ್ಣ ಅವಕಾಶವನ್ನು ಕಲ್ಪಿಸಿದ್ದಾರೆ ಅಂತಂದ್ರೆ ನಾವೆಂತ ಆಹೋ ಸೌಭಾಗ್ಯಶಾಲಿಗಳು. ಆ ಸುಂದರವಾದ ದೃಶ್ಯ, ಆ ಸುಂದರವಾದ ಪವಿತ್ರ ಭೂಮಿ, ಪರಮಾತ್ಮನ ಅವತರಣೆಯ ಕರ್ಮ ಕ್ಷೇತ್ರದಲ್ಲಿ ನಾವು ಪಾದ ಇಟ್ಟು ನಾವು ಪಾವನ ಆಗೋದಕ್ಕೆ ಇವಾಗಲೂ ಅವಕಾಶ ಇದೆ ಅನ್ನೋದೇ ಈ ಕಲಿಯುಗದ ಸೌಭಾಗ್ಯವಾಗಿದೆ. ನಿನ್ನೆ ದಿನ ಬಾಬಾರವರು ಇದನ್ನೇ ಹೇಳ್ತಾ ಇದ್ರು. ಇಡೀ ಮುರಳಿಯಲ್ಲಿ ನೀವು ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಮನಜ್ಜೀತರಾದರೆ ಜಗಜ್ಜೀತರಾಗಬಹುದು. ಮಾಡ್ತಾ ಇದ್ರಿ ಸೇವೆ ತುಂಬಾ ಚೆನ್ನಾಗಿ ನಡೀತಾ ಇದೆ, ಆದರೆ ಇನ್ನೂ ನಿಮ್ಮಲ್ಲಿ ಪರಿವರ್ತನೆ ಮಾಡಿಕೊಳ್ಬೇಕು. ನೀವು ಸಮಾನ ಬಾಪ್ ಸಮಾನ ಆಗಬೇಕು ಮತ್ತು ನಿಮ್ಮಂತೆ ಎಲ್ಲರನ್ನೂ ಸಮಾನ ಮಾಡಿಕೊಳ್ಬೇಕು ಹೋದ ತಕ್ಷಣ ಅಂತಾನೆ ಹೋದ್ಮೇಲೆ ಇದನ್ನೇ ಸೇವೆ ಆರಂಭ ಮಾಡಿ ಅಂತ ಸೂಚನೆ ಕೂಡ ಕೊಟ್ಟಿದ್ದಾರೆ. ಈಗ ನಮಗೆ ಪ್ರಶ್ನೆ ಏನು ಅಂದ್ರೆ, ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳೋದು ಹೇಗೆ? ನೋಡಿ, ಇದು ಶರೀರ, ಇದು ಒಂದು ಬಾಕ್ಸ್ ತರ ಇದೆ ಅಷ್ಟೆ. ಇದ್ರೊಳಗಡೆ ಏನಾಗ್ತಿದೆ ಅದು ಹೋಗ್ತಾ ಇರುತ್ತೆ. ಇದೊಂದು ಮಷೀನ್ ಅಷ್ಟೇ. ಇದೇ ನಾನಲ್ಲ, ಇದನ್ನು ಬಳಸುವ ನಾನೇ ಯೋಚನೆ ಮಾಡ್ಬೇಕು, ಇದನ್ನು ಯಾವ ರೀತಿ ಬಳಸ್ಕೋಬೇಕು ಅಂತ. ಒಂದು ಸೈಕಲ್ ಇರುತ್ತೆ, ಒಂದು ಸ್ಕೂಟರ್ ಇರುತ್ತೆ, ಒಂದು ಕಾರ್ ಇರುತ್ತೆ, ಒಂದು ಮಿಕ್ಸರ್ ಇರುತ್ತೆ, ಒಂದು ಗ್ರೈಂಡರ್ ಇರುತ್ತೆ. ಸುಮ್ಮನೆ ಸಾಧನ ಅಷ್ಟೇ, ಅದಕ್ಕೆ ಕೆಲಸ ಮಾಡುವ ತಾಕತ್ತು ಇರುತ್ತೆ. ಆದರೆ ಬಳಸಿಕೊಳ್ಳುವವರ ವಿಧಾನ ಸರಿಯಾಗಿದ್ರೆ ಆ ವಾಹನ ಸರಿಯಾದ ದಾರಿಯಲ್ಲಿ ನಡೆಯುತ್ತೆ, ಸರಿಯಾದ ಗುರಿಯನ್ನು ತಲುಪಿಸುತ್ತೆ. ಚಲಾಯಿಸುವ ಚಾಲಕ ಎಚ್ಚರ ತಪ್ಪಿದ್ರೆ ತಗೊಂಡೋಗಿ ಪ್ರಪಾತಕ್ಕೂ ಹಾಕತ್ತೆ. ನಡೆಸುವ ಚಾಲಕ ಚಾಲಾಕಿಯಾಗಿದ್ರೆ ಎಂಥ ಸಮಯದಲ್ಲಿ ಎಂಥ ಪರಿಸ್ಥಿತಿಯಲ್ಲೂ ಕೂಡ ಒಳ್ಳೆ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯನೂ ಆಗತ್ತೆ. ಕುಶಲತೆನೂ ಇರಬೇಕು, ಸಹನೆನೂ ಇರಬೇಕು, ಶಕ್ತಿನೂ ಇರಬೇಕು, ಆರೋಗ್ಯನೂ ಇರಬೇಕು. ಚಲಾಯಿಸುವ ಚಾಲಕ ಎಷ್ಟು ಚೆನ್ನಾಗಿರ್ತಾನೆ ಅನ್ನೋ ಆಧಾರದ ಮೇಲೆ ಅಲ್ಲಿ ಚಾಲನೆ ಮತ್ತು ಗುರಿ ನಾವು ಈಸಿಯಾಗಿ ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಈ ಶರೀರದ ಮೇಲೆ ನಾವು ಕಂಪ್ಲೇಂಟ್ ನೂರಾರು ಮಾಡೋದಲ್ಲ, ಚಾಲಕ ಸರಿಯಾಗಿದ್ರೆ ಒಂದು ಹಳೆಯ ಗಾಡಿಯನ್ನು, ಹಳೆಯ ವಾಹನವನ್ನು ಕೂಡ ತುಂಬಾ ಚೆನ್ನಾಗಿ ತೆಗೆದುಕೊಂಡು ಹೋಗ್ತಾನೆ ಅನುಭವದಿಂದ. ಹೇಗೋ ಹಾಗೆ ನಾವು ಆತ್ಮರು ಅನುಭವಿಗಳೇ ಆಗಿದ್ದೀವಿ. ಸ್ವಲ್ಪ ಇದು ಹಳೆಯ ಶರೀರನೇ, ಸ್ವಲ್ಪ ಸಣ್ಣ ಪುಟ್ಟ ಲೋಪದೋಷಗಳು ಇದ್ದೇ ಇರುತ್ತೆ. ಆದ್ರೆ ಆ ಲೋಪದೋಷಗಳನ್ನೇ ಇಟ್ಕೊಂಡು ನಾವು ಏನೋ ಮಾಡದೆ ಕೂತ್ಕೊಂಡ್ಬಿಟ್ರೆ ಏನೂ ಆಗೋದಿಲ್ಲ. ಒಂದು ದಿನ ಪಶ್ಚಾತ್ತಾಪ ಪಡ್ತೀವಿ.
ನನಗಲ್ಲಿ ನೋವಿದೆ, ನನಗೆ ಇಲ್ಲಿ ನೋವಿದೆ, ನನಗೆ ಹಂಗಾಗ್ಬಿಡುತ್ತೆ, ನನಗೆ ಹಿಂಗಾಗ್ಬಿಡುತ್ತೆ ಅಂದುಕೊಂಡು ಅಂದುಕೊಂಡು ಇನ್ನೂ ಅದ್ರ ಮೇಲೆ ಆರೋಪ ಮಾಡಿ ಮಾಡಿ ನಾನು ತಪ್ಪಿಸ್ಕೊಳ್ತಾ ಇದ್ದೀನಿ, ಆದ್ರೆ ಆರೋಪ ಇದರ ಮೇಲೆ ಮಾಡ್ತಾ ಇದ್ದೀನಿ. ಎಷ್ಟೋ ಜನಕ್ಕೆ ಕಣ್ಣಿಲ್ಲ, ಎಂತೆಂಥ ಸಾಧನೆ ಮಾಡಿರುವ ಇತಿಹಾಸ ನೋಡಿದೀವಿ. ಎಷ್ಟೋ ಜನಕ್ಕೆ ಕಿವಿ ಇಲ್ಲ, ಸಾಧನೆ ಮಾಡಿದ್ದಾರೆ. ಎಷ್ಟೋ ಜನಕ್ಕೆ ಕೈ ಇಲ್ಲ, ಸಾಧನೆ ಮಾಡಿದ್ದಾರೆ. ಎಷ್ಟೋ ಜನಕ್ಕೆ ಕಾಲಿಲ್ಲ, ಸಾಧನೆ ಮಾಡಿದ್ದಾರೆ. ಭಗವಂತ ನಮಗೆಲ್ಲ ಕೊಟ್ಟು ಇನ್ನೂ ಆರೋಪ ಹೇಳ್ತೀವಿ ಅಂದ್ರೆ ಇದು ಕಲಿಯುಗ, ಏನು ಮಾಡಕ್ಕಾಗಲ್ಲ. ಇರೋದೇ ಇಷ್ಟು, ಸಿಕ್ಕಿರೋದ್ರಲ್ಲೇ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಅದನ್ನ ಬಳಸ್ಕೊಂಡು ಹೋಗ್ಬೇಕು, ಬೆಳೆಸ್ಕೊಂಡು ಹೋಗ್ಬೇಕಾಗತ್ತೆ. ಹಾಗಾದ್ರೆ ಏನು ಮಾಡಬೇಕು? ನಮ್ಮ ನಾಲಿಗೆಯನ್ನ ನಾವು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೋಬೇಕು. ಮನಸ್ಸು ನಿಗ್ರಹ ಆಗಬೇಕು ಅಂತಂದ್ರೆ ಮನಸ್ಸು ಎಷ್ಟೇ ಜಿಗಿದಾಡಿದ್ರು ಕೂಡ ನಾಲಿಗೆ ಕಂಟ್ರೋಲಲ್ಲಿ ಇದ್ರೆ ಮನಸ್ಸು ಏನೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾಲಿಗೆ ಮೇಲೆ ಇಟ್ಟರೆ ತಾನೇ ಇದು ಉಪ್ಪು ಖಾರ ಹುಳಿ ಅಂತ ಹೇಳೋದು, ಮನಸ್ಸು ಅನುಭವಿಸೋದು, ಕುಣಿದಾಡೋದು. ಇಡುವಾಗ ನಾನು ಯೋಚನೆ ಮಾಡಬೇಕು ಏನ್ ಇಡಬೇಕು ಅಂತಷ್ಟೆ. ಒಂದು ಕಡೆ ಮನಸ್ಸು ಹೇಳುತ್ತೆ ಇದನ್ನಿಡುವಂತ, ಇನ್ನೊಂದು ಕಡೆ ನೀನು ಆತ್ಮ ಹೇಳಬೇಕು. ಮನಸ್ಸಿನ ಮಾತು ಕೇಳಿ ನಾಲಿಗೆ ಇಲ್ಲಿಯ ತನಕ ಕೆಟ್ಟಿದೆಯಾ ನೀನು, ಮನಸ್ಸಿನ ಸಂಘವನ್ನ ಬಿಡು, ನಾನು ಹೇಳಿದ್ದನ್ನ ಮಾತ್ರ ನೀನು ಕೇಳುವಂತ ನಾನು ಆತ್ಮ ಡೈರೆಕ್ಟ್ ಆಗಿ ಇಂದ್ರಿಯಗಳನ್ನ ಆಪರೇಟ್ ಮಾಡೋದು ಕಲಿಬೇಕು. ಇಲ್ಲಿಯ ತನಕ ನಮ್ಮ ಕೆಲಸದ ಆಳುಗಳನ್ನ ಒಬ್ಬ ಮ್ಯಾನೇಜರ್ ಕೈಗೆ ಕೊಟ್ಟು ಆ ಮ್ಯಾನೇಜರ್ ಅವುಗಳನ್ನ ಪುಸಲಾಯಿಸಿಕೊಂಡು ಅವರಿಗೆ ಬೇಕಾದಂಗ ಬೆಂಡಾಗ್ಬಿಟ್ಟು ಅವ್ರನ್ನೆಲ್ಲ ವಶ ಮಾಡಿಕೊಂಡು ಇವತ್ತು ಅವ್ರು ಕೂಡ ಅಂದ್ರೆ ಕೂಡುತ್ತೆ. ಒಬ್ಬ ಮಾಲಕ ಪೇಮೆಂಟ್ ಕೊಡೋನು ಮಾಲಕ, ಆ ಮಾಲಕ ಒಬ್ಬ ಮ್ಯಾನೇಜರ್ನ ಇಟ್ಕೊಂಡು ಒಂದು 5 ಆಳುಗಳನ್ನ ಒಂದು ಕೂಲಿಯವ್ರನ್ನ ಅವ್ರ ಕೈ ಕೊಟ್ಟೋದಾಗ ಪೇಮೆಂಟ್ ಮಾಲಕಂದು, ಆದ್ರೆ ಗತ್ತು ಗಾಂಭೀರ್ಯ ಆಟ ಆಡಿಸೋದು ಮ್ಯಾನೇಜರ್ ಆಗಿರೋದ್ರಿಂದ ಈ ಕೂಲಿಯವರನ್ನ ತನ್ನ ವಶ ಮಾಡಿಕೊಂಡು ಮಾಲಕನ ಮಾತನ್ನು ಕೇಳದೇ ಇರೋ ಮಟ್ಟಿಗೆ ತಯಾರು ಮಾಡಿಕೊಂಡು ಮ್ಯಾನೇಜರ್ ಕೂತಾಗ ಮಾಲಕನಿಗೆ ನಷ್ಟ ಖಂಡಿತವಾಗಿ ಆಗತ್ತೆ. ಹೇಗೋ ಹಾಗೆ ಇವತ್ತು ನಾನು ಆತ್ಮ ಮನಸ್ಸನ್ನು ಮ್ಯಾನೇಜರ್ ಕೈಗೆ ನನ್ನ ಇಂದ್ರಿಯಗಳನ್ನ ಕೊಟ್ಟು ನಾನು ಆರಾಮಾಗಿರ್ಬೇಕಂತ ಆರಾಮ್ ಪಸಂದ ಮಾಡಿದ್ದರ ಪರಿಣಾಮವೇ ಇವತ್ತು ಎಲ್ಲ ಕುಡಿಬಾರದ್ದು ಕುಡಿತಾ ಇದೆ, ತಿನ್ನಬಾರದ್ದು ತಿಂತಾ ಇದೆ, ನೋಡಬಾರದು ನೋಡ್ತಾ ಇದೆ, ಮಾಡಬಾರದು ಮಾಡ್ತಾ ಇದ್ದಾವೆ ಇಂದ್ರಿಯಗಳು. ಯಾಕೆ ಅಂದ್ರೆ ಈ ಹುಚ್ಚು ಕುದುರೆಯ ಕೈಗೆ ನಾವು ಕೊಟ್ಟು ಹೋಗಿದ್ದೀವಿ ನಮ್ಮ 5 ಇಂದ್ರಿಯಗಳನ್ನ, ಕರ್ಮೇಂದ್ರಿಯಗಳನ್ನ, ಜ್ಞಾನೇಂದ್ರಿಯಗಳನ್ನ. ಇದನ್ನ ಮೊದಲು ಸ್ಟಾಪ್ ಮಾಡಬೇಕು. ನಾನು ಸ್ವಲ್ಪ ಶ್ರಮ ಪಟ್ಟರು ಪರವಾಗಿಲ್ಲ, ಅಯ್ಯೋ ನಾನು ಯಾಕೆ ಆ ಕೆಲಸ ಮಾಡಬೇಕು, ನಾನು ಆತ್ಮ ಇದ್ದೀನಿ, ನಾನು ಮಾಲೀಕ ಇದ್ದೀನಿ, ನಾನು ಒಡೆಯ ಇದ್ದೀನಿ ಅಂತ ಇಂದ್ರಿಯಗಳನ್ನ ನಾನು ಆಪರೇಟ್ ಮಾಡಲಿಕ್ಕೆ ಮುಂದಾಗ್ಲಿಲ್ಲ ಅಂತಂದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ.
ಕಾರ್ ನಂದೇ ಇರ್ಬೋದು 50 ಲಕ್ಷದ್ದು, ಕಾರ್ ಮಾಲೀಕ ನಾನು ಒಳಗಡೆ ಕೂತಿರ್ಬೋದು, ಡ್ರೈವರ್ಗೆ ಒಂದು 50,000 ರೂಪಾಯಿ ಕೊಟ್ಟು ನಾನು ಕೆಲಸಕ್ಕೆ ಇಟ್ಕೊಂಡಿರ್ಬೋದು. 50 ಲಕ್ಷ ರೂಪಾಯಿ ಕಾರ್, 50,000 ರೂಪಾಯಿ ಸಂಬಳ ತಗೊಳ್ಳೋ ಡ್ರೈವರ್ ಕೈ ಕೊಟ್ಟು ಕೂತೀನಿ ಅಂತ ಅವನು ಹೆಂಗೆಂಗೋ ನಡೆಸ್ತಾ ಇದ್ರೆ ನೋಡ್ಕೊಂಡು ನಾನು ಮಾಲಕ, ನಾನೇ ಸ್ಟೇರಿಂಗ್ ತಗೊಳ್ಬೇಕು ಅಂತ ಸುಮ್ಮನೆ ಕೂತ್ಕೊಂಡ್ರೆ, ಅವನು ಕುಡಿದು ಕೂತ್ಕೊಂಡಾಗ ಅವನ ಕೈಗೆ ಸ್ಟೇರಿಂಗ್ ಕೊಟ್ಟು ನಾನು ಮಾಲೀಕ ಅಂತ ಕೂತ್ಕೊಂಡ್ರೆ ಆಕ್ಸಿಡೆಂಟ್ ಆದಾಗ ನೀನೂ ಪ್ರಪಾತಕ್ಕೆ ಬಿದ್ದು ಸತ್ತೋಗ್ತೀಯ ಅನ್ನೋದು ನೀನು ಮರೆಯಕ್ಕಾಗಲ್ಲ. ಯಾವಾಗ ಎಚ್ಚರ ತಪ್ಪಿದಾನೆ ವಾಹನ ಚಾಲಕ ಅಂತಂದ್ರೆ, ನಾನು ಮಾಲೀಕ ಆಗಿದ್ರು ಕೂಡ ಮೊದಲು ಸ್ಟೇರಿಂಗ್ ನಾನು ಹಿಡಿದು ಸರಿದಾರಿಗೆ ತಂದು ಬ್ರೇಕ್ ಹಾಕಿ ನಿಲ್ಲಿಸಿ ಅವನನ್ನ ಕೆಳಗಡೆ ಕಳಿಸಿ ಆಮೇಲೆ ಸರಿಯಾದ ದಾರಿಯಲ್ಲಿ ನಾನು ತಗೊಂಡೋಗ್ಬೇಕಾಗತ್ತೆ. ಇಲ್ಲ ಅವನ್ ಡ್ರೈವರ್ ನಮ್ಮವನೇ, ನಾನು ಅದನ್ನು ಸರಿ ಮಾಡಬೇಕು ಅನ್ನೋದಿದ್ರೆ ಹಿಂದಿನ ಸೀಟಲ್ಲಿ ಕೂರಿಸಿ ನಾವು ಡ್ರೈವಿಂಗ್ ಮಾಡಿಕೊಂಡು ಅವನಿಗೂ ಒಳ್ಳೆ ಚಿಕಿತ್ಸೆ ಕೊಡ್ತೀವಿ, ಆತನನ್ನೂ ಸರಿ ಮಾಡಿಕೊಂಡು ನಾನು ಗುರಿಯನ್ನ ಮುಟ್ಟಬೇಕಾಗತ್ತೆ. ಹೇಗೋ ಹಾಗೇನೆ ಮನಸ್ಸು ಕೂಡ ನನ್ನದೇ ಆಗಿರೋದ್ರಿಂದ ನಾನು ಬರೀ ದೂಷಣೆ ಮಾಡ್ಕೊಂಡು ಆರೋಪ ಮಾಡ್ಕೊಂಡು ಅವನನ್ನ ಬಿಟ್ಟು ಹೋಗ್ಲಿಕ್ಕಾಗಲ್ಲ ಅಂದಮೇಲೆ ನೀನು ಸುಮ್ಮನೆ ಹಿಂದಿನ ಸೀಟಲ್ಲಿ ಕೂತ್ಕೋ ಅಂತ ಮನಸ್ಸನ್ನ ಕೂಡಿಸ್ಬೇಕು. ಡೈರೆಕ್ಟ್ ಸ್ಟೇರಿಂಗ್ ಅನ್ನ ನಾನು ಆತ್ಮ ತಗೊಳ್ಬೇಕು. ತಗೊಂಡು 5 ಇಂದ್ರಿಯಗಳನ್ನ ನಾನು ಆಪರೇಟ್ ಡೈರೆಕ್ಟ್ ಆಗಿ ಕನೆಕ್ಟ್ ಅಲ್ಲಿ ಇಟ್ಕೋಬೇಕು. ಮನಸ್ಸಿನ ಕನೆಕ್ಟ್ ಅನ್ನ ಕಟ್ ಮಾಡಬೇಕು, ನಾನು ಆತ್ಮ ಡೈರೆಕ್ಟ್ ಆಗಿ ಆಪರೇಟ್ ಮಾಡಬೇಕು. ಈಗ ನಾಲಿಗೆಗೆ ಹೇಳಬೇಕು, ಇಂದ್ರಿಯಗಳಿಗೆ ಹೇಳಬೇಕು, ನೋಡು ಇಲ್ಲಿಯ ತನಕ ನಿಮಗೆಲ್ಲ ಪೇಮೆಂಟ್ ಕೊಟ್ಟಿದ್ದು ನಾನು, ಆಶ್ರಯ ಕೊಟ್ಟಿದ್ದು ನಾನು, ಉಸಿರು ಕೊಟ್ಟಿದ್ದು ನಾನು, ಈ ಮನಸ್ಸನ್ನ ನಿಮಿತ್ತ ಮಾಡಿದ್ದು ನಾನೇ. ಆದರೆ ಮನಸ್ಸಿನ ಮಾತನ್ನ ಕೇಳಿದ್ರೆ ನಿಮಗಿನ್ನು ಉಳಿಗಾಲ ಇರೋದಿಲ್ಲ. ಇನ್ನು ಮುಂದೆ ನೀವು ಅವ್ರ ಮಾತನ್ನ ಕೇಳುವ ಹಾಗಿಲ್ಲ, ನಿಮಗೆ ಪೇಮೆಂಟ್ ಕೊಡೋದು ನಾನು, ನನ್ನ ಮಾತನ್ನೇ ಕೇಳಬೇಕು ಅಂತ ಆರ್ಡರ್ ಹೊರಡಿಸ್ಲಿಕ್ಕೆ ನಮಗೆ ಅಧಿಕಾರ ಇದೆಯಾ ಇಲ್ವಾ? ಇದೆ ತಾನೇ? ಹಾಗಿದ್ರೆ ನೀವು ಆ ಕೆಲಸ ಮಾಡಿ ಮಾಡಿ ನಿಮ್ಮ ನಾಲಿಗೆ ಜೊತೆ ನೀವು ಮಾತಾಡಿ. ಯೋಗ ಅಂದ್ರೆ ಬೇರೆ ಏನೂ ಅಲ್ಲ, ನಾನು ಆತ್ಮ ನನ್ನ ಇಂದ್ರಿಯಗಳ ಜೊತೆ ಹೇಗೆ ಸಂಬಂಧ ಇಟ್ಕೊಳ್ಬೇಕು, ಇಂದ್ರಿಯಗಳು ಹೇಗೆ ನಡ್ಕೊಳ್ಬೇಕು ಅಂತ ಸಂವಾದ ಮಾಡ್ಕೊಳ್ಬೇಕು ನಾನು. ಇದು ಭಕ್ತಿ ಮಾರ್ಗದ ತರ ಒಂದು ಜಪ, ಒಂದು ಧ್ಯಾನ ತರ, ಒಂದು ಭಗವಂತನ ಮೂರ್ತಿ ನೆನೆಸ್ಕೊಂಡು ಕೂತ್ಕೊಳ್ಳೋದು ರಾಜಯೋಗ ಅಲ್ಲ. ನನ್ನ ಇಂದ್ರಿಯಗಳನ್ನ ಸಂಪೂರ್ಣವಾಗಿ ನನ್ನ ಹಿಡಿತದಲ್ಲಿ ಇಟ್ಟುಕೊಳ್ಳೋದು ರಾಜಯೋಗವಾಗಿದೆ. ಸ್ವರಾಜ್ಯ ಅಧಿಕಾರಿ ಆಗೋದು ರಾಜಯೋಗವಾಗಿದೆ. ಹಾಗಾಗಿ ನನ್ನ ಕಣ್ಣು, ನನ್ನ ಕಿವಿ, ನನ್ನ ನಾಲಿಗೆ, ನನ್ನ ಚರ್ಮ ಎಲ್ಲದರಲ್ಲೂ ಮಾತಾಡಬೇಕಾಗತ್ತೆ. ನನ್ನ ಕೈ ಹತ್ರ ಮಾತಾಡ್ಬೇಕು. ನೀನು ಏನು ಮಾಡ್ಬೇಕಂದ್ರೆ ನನ್ನ ಕೇಳಬೇಕು, ಮನಸ್ಸನ್ನೆಲ್ಲ. ಮನಸ್ಸು ಹೇಳದಂತೆ ನೀನು ಮಾಡೋರೆ, ಮನಸ್ಸು ಹಿಂಗೆ ಹೇಳಿದ್ರೆ ನಾನು ಹಿಂಗೆ ಹೇಳ್ತೀನಿ, ನಾನು ಹಿಂಗೆ ಹೇಳ್ತೀನಿ, ನಾನು ಹಿಂಗೆ ಹೇಳ್ತೀನಿ, ನಾನು ಹೇಳಿದ್ದು ಕೇಳಬೇಕು, ನೀನು ಮನಸ್ಸು ಹೇಳಿದ್ದಲ್ಲ ಅಂತ ಕೈಗೆ ಬುದ್ಧಿವಾದ ಹೇಳಬೇಕು, ನಾಲಿಗೆಗೆ ಬುದ್ಧಿವಾದ ಹೇಳಬೇಕು, ಕಿವಿ ಹತ್ರ ಮಾತಾಡಬೇಕು, ಕಣ್ಣತ್ರ ಮಾತಾಡಬೇಕು. ನಾವು ಅನ್ಕೊಂಡಿದೀವಿ ಏನನ್ನೋರು, ಈ ನಾಲಿಗೆ ಸಾಕಷ್ಟು ರುಚಿ ನೋಡಿಬಿಟ್ಟಿದೆ. ಉಪ್ಪು, ಹುಳಿ, ಖಾರ ಸಿಕ್ಕದ್ದೆಲ್ಲ ತಿನ್ನಬೇಕು, ಸಿಕ್ಕದ್ದೆಲ್ಲ ಕುಡಿಬೇಕು, ಎಲ್ಲಿ ಅಂತನೂ ನೋಡಲ್ಲ, ಯಾವಾಗಂತನೂ ನೋಡಲ್ಲ. ಅಷ್ಟು ನಾಲಿಗೆ ನಮ್ಮದು ಬರಗೆಟ್ಟು ಬಿಟ್ಟಿದೆ, ಅಷ್ಟು ನಮ್ಮ ಲಿಮಿಟ್ ತಪ್ಪಿ ಬಿಟ್ಟಿದೆ, ನಮ್ಮ ಹದ ತಪ್ಪಿ ಬಿಟ್ಟಿದೆ ಅಂತ ಅನ್ಕೊಳ್ತೀವಿ ನಾವು. ಪಾಪ ನಾಲಿಗೆಯನ್ನು ಆರೋಪ ಮಾಡ್ತೀವಿ. ನಾಲಿಗೆ ಕೆಡಿಸಿದ್ರೆ ಎಷ್ಟೊತ್ತು ಕೆಡಿಸ್ಬೋದು? 24 ಗಂಟೆ, 48 ಗಂಟೆ. ಒಂದು ಊಟ ನಿಮ್ಮನ್ನು ಕೆಡಿಸ್ಬೇಕು ಅಂದ್ರೆ ಒಂದು 48 ಗಂಟೆ ಕೆಡಬಹುದು. ಅದ್ರ ಪೇನು, ಅದ್ರ ನೋವು ಆಗಬಹುದು ನಿಮಗೆ. ಸ್ವಲ್ಪ ಪರಿಣಾಮ ಅದರದ್ದು ಬೀರುತ್ತೆ ಶರೀರಕ್ಕೆ, ಹಂಗೇನಿಲ್ಲ, ಬೀರುತ್ತೆ ಅದನ್ನು ಕೂಡ. ಆದ್ರೆ ಅದು ಏನಾದ್ರೂ ವ್ಯತ್ಯಾಸ ಆಗಿದ್ರೆ ಇಮಿಡಿಯೇಟ್ ಆಗಿ ರಿಯಾಕ್ಷನ್ ಹೊರಗಡೆ ಹಾಕಿಬಿಡ್ಬೋದು. ಅದು ಅವಕಾಶ ಇದೆ. ಊಟದಲ್ಲಿ ವ್ಯತ್ಯಾಸ ಆದ್ರೆ ಹೊರಗಡೆ ಹಾಕಬಹುದು. ಒಂದು ವೇಳೆ ವಿಷನೇ ಹೋದ್ರೆ ವಾಪಸ್ ವಾಮಿಟ್ ಮಾಡಿ ತೆಗೆಸಬಹುದು. ಅಷ್ಟರ ಮಟ್ಟಿಗೆ ಆಹಾರ ಡೇಂಜರ್ ನಿಜ, ಆದ್ರೆ ಒಂದಷ್ಟು ಅವಕಾಶ ಇರುತ್ತೆ ಇಲ್ಲಿ ಬಚಾವ್ ಆಗ್ಲಿಕ್ಕೆ ನಾಲಿಗೆಯಿಂದ ಹೋಗಿರೋದೆಲ್ಲವನ್ನು ಕೂಡ. ಆದ್ರೆ ಇನ್ನೂ ನಾವು ಒಂದೇ ನಾಲಿಗೆ ಅಂತ ತಿಳ್ಕೊಂಡ್ವಿ, ನಮಗಿನ್ನೂ 3-4 ನಾಲಿಗೆಗಳು ಗೊತ್ತೇ ಇಲ್ಲ. ಯಾವುದು ಇಲ್ಲಷ್ಟೇ ರುಚಿ ನೋಡಲ್ಲ ನಾವು. ಕಣ್ಣಿನಲ್ಲಿ ಒಂದು ನಾಲಿಗೆ ಇದೆ, ಅದು ರುಚಿ ಯಾವ್ದು ಅದಕ್ಕೆ ರುಚಿನೋ ಅದು ನೋಡಬೇಕು ಅಂತ ನೋಡುತ್ತೆ. ಅದು ನೋಡಬೇಕಾಗಿರೋದು, ನೋಡಬಾರ್ದಾಗಿರೋದು, ಅದು ಕೆಟ್ಟದ್ದು, ಅದು ಅನಾಹುತ ಮಾಡೋದು, ಅದು ನಷ್ಟ ಮಾಡೋದು, ಅದಕ್ಕೆ ಗೊತ್ತಿಲ್ಲ. ನಾಲಿಗೆ ಇಷ್ಟ ಆಯ್ತು ನೋಡ್ತಾ ಹೋಗುತ್ತೆ, ನೋಡಬಾರ್ದನ್ನ ನೋಡ್ತೀವಿ. ಇನ್ನೂ ಒಂದು ನಾಲಿಗೆ ಕಿವಿಯಲ್ಲಿದೆ, ಅದಕ್ಕೆ ಯಾವ ಯಾವುದು ರುಚಿ, ಇನ್ನೊಬ್ರದ್ದು ಮತ್ತೊಬ್ರದ್ದು, ಆ ಮನೆಯವ್ರದ್ದು ಈ ಮನೆಯವ್ರದ್ದು, ಶತ್ರುಗಳದ್ದು, ಪರನಿಂದನೆ ಪರಚಿಂತನೆ ಕೇಳೋದಕ್ಕೆ ಅದಕ್ಕೆ ರುಚಿ, ಅದು ಕೇಳಿಸ್ಕೊಳ್ತಾ ಹೋಗುತ್ತೆ, ತುಂಬುತ್ತಾ ಹೋಗ್ತೀವಿ. ಇನ್ನು ಚರ್ಮ, ಇದ್ರೊಳಗಡೆ ಒಂದು ನಾಲಿಗೆ ಇದೆ, ಇದನ್ನು ಮುಟ್ಟಿದ್ರೆ ಒಂಥರ ಖುಷಿ, ಇದನ್ನು ಮುಟ್ಟಿದ್ರೆ ಒಂಥರ ಖುಷಿ, ಕಾರಲ್ಲಿದ್ರೆ ಒಂಥರ ಖುಷಿ, ಸುಖ ಬೇಡ್ತದೆ, ಇದು ಕೂಡ ಸ್ಪರ್ಶ ಸುಖ, ಇದರಲ್ಲಿ ಒಂದು ನಾಲಿಗೆ ಇದೆ. ಇನ್ನು ಕೈ, ಈ ಕೆಲಸ ಮಾಡೋದ್ರಲ್ಲಿ ಒಂದು ಖುಷಿ, ಆ ಕೆಲಸ ಮಾಡೋದ್ರಲ್ಲಿ ಒಂದು ಖುಷಿ, ಒಬ್ರಿಗೆ ಹೊಡೆಯೋದ್ರಲ್ಲಿ ಒಂದು ಖುಷಿ, ಹಾಳು ಮಾಡೋದ್ರಲ್ಲಿ ಇನ್ನೊಂದು ಖುಷಿ, ಇದರಲ್ಲಿ ಒಂದು ನಾಲಿಗೆ ಇದೆ. ಅದಕ್ಕೆ ರುಚಿಗೆ ತಕ್ಕಂತೆ ಇದು ಮಾಡ್ತಾ ಇದೆ, ಇದು ರುಚಿ ತಕ್ಕಂಗೆ ಇದು ಕೇಳ್ತಾ ಇದೆ, ಇದು ರುಚಿ ತಕ್ಕಂಗೆ ಇದು ನೋಡ್ತಾ ಇದೆ, ಇದು ರುಚಿ ತಕ್ಕಂಗೆ ಇದು ತಿಂತಾ ಇದೆ. ಅಂದ್ರೆ ಈ ನಾಲ್ಕು ನಾಲ್ಕು ನಾಲಿಗೆಗಳನ್ನೇ ಸಿಕ್ಕ ಸಿಕ್ಕದನ್ನೇ ಕೊಡ್ತಾ ಹೋದ್ರೆ, ಆದ್ರೆ ಈ ನಾಲಿಗೆಯಿಂದ ಹೋಗಿರೋದನ್ನ ಸರಿಪಡಿಸ್ಕೊಳ್ಳೋದಕ್ಕೆ ಹಾಸ್ಪಿಟಲ್ಗಳಿದೆ, ವಾಮಿಟ್ ಮಾಡಿಸೋದಕ್ಕೂ ಔಷಧಿಗಳಿದೆ. ಆದ್ರೆ ಈ ನಾಲಿಗೆ ಮುಖಾಂತರ, ಈ ನಾಲಿಗೆ ಮುಖಾಂತರ, ಇದ್ರ ಮುಖಾಂತರ ಹೋದ್ರೆ ಸರಿಪಡಿಸೋದಕ್ಕೆ ಜೈಲುಗಳಿದೆ, ಕೋರ್ಟ್ ಇದೆ. ಇದೇನಾದ್ರೂ ಕೆಟ್ಟ ಕೆಲಸ ಮಾಡಿತು ಅಂದ್ರೆ ಕಣ್ಣಿಗೆ ಕಾಣಿಸುತ್ತೆ, ಹಿಡಿದು ಜೈಲಿಗೆ ಹಾಕ್ತಾರೆ. ಆದ್ರೆ ಡೇಂಜರ್ ಯಾವುದು ಅಂದ್ರೆ ಈ ನಾಲಿಗೆ ಮುಖಾಂತರ ಹೋಗಿರೋದು, ಈ ನಾಲಿಗೆ ಮುಖಾಂತರ ಹೋಗಿರೋದು, ಈ ಚರ್ಮದ ಮುಖಾಂತರ ಹೋಗಿರೋದು ಏನಿದೆಯಲ್ಲ, ಅದು ಮೋಸ್ಟ್ ಡೇಂಜರ್. ಅದು ಆ ಜೀವ ಪರ್ಯಂತ ನಮ್ಮನ್ನು ಸಾಯಿಸುತ್ತೆ, ಅದು ಸುಡುತ್ತೆ ಅದು.
ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಅದಕ್ಕೆ ಈಗ ಮನಸ್ಸನ್ನು ಮಂತ್ರಿಯನ್ನ ಮೊದಲು ಕಟ್ ಮಾಡಿ. ಅದಕ್ಕೆ ಸತ್ಯದಲ್ಲಿ ಮನಸ್ಸು ಇರೋದಿಲ್ಲ, ಮಂತ್ರಿ ಇರೋದೇ ಇಲ್ಲ ಅಲ್ಲಿ. ಡೈರೆಕ್ಟ್ ನಾನು ಆತ್ಮ ಆಪರೇಟ್ ಮಾಡ್ತಾ ಇರ್ತೀನಿ, ಸಂಕಲ್ಪ ಮಾಡ್ತಾ ಇರ್ತಷ್ಟೇ. ನಾನು ಹೇಳ್ದಂಗೆ ಕೇಳೋ ಅಸಿಸ್ಟೆಂಟ್ ಮನಸ್ಸಷ್ಟೇ. ಮನಸ್ಸು ಯಾವುದನ್ನು ಕೂಡ ಡೈರೆಕ್ಟ್ ಆಗಿ ಅಲ್ಲಿ ಇಂದ್ರಿಯಗಳನ್ನ ಹ್ಯಾಂಡ್ ಓವರ್ ಮಾಡೋದಿಲ್ಲ. ಮನಸ್ಸೇ ನನ್ನ ಅಧೀನದಲ್ಲಿರುತ್ತೆ. ನಾನು ಜಾಗೃತಿ ಆಗಿದ್ದಾಗ ನನ್ನ ಅಂಡರಲ್ಲಿ ಮನಸ್ಸು ಮತ್ತು ಇಂದ್ರಿಯಗಳ ಕೆಲಸ ಮಾಡ್ತಾ ಇರ್ತವೆ. ಇವತ್ತು ನಾನು ಆಬ್ಸೆಂಟ್ ಆಗಿರೋದ್ರಿಂದ, ನಾನು ಅಪ್ಸೆಟ್ ಆಗಿರೋದ್ರಿಂದ, ಎಲ್ಲ ಆಡಳಿತ ಮನಸ್ಸು ಡೈರೆಕ್ಟ್ ಆಗಿ ರೂಟ್ ಮಾಡ್ತಾ ಇರೋದ್ರಿಂದ ಇವತ್ತು ಅಧ್ವಾನ ಹಿಡಿದೋಗಿದೆ ನಮ್ಮ ಜೀವನ. ಹಾಗಾಗಿ ಇವತ್ತಿನಿಂದ ತಾವೆಲ್ಲರೂ ಕೂಡ ಯೋಗದಲ್ಲಿ ಕೂತ್ಕೊಂಡಾಗ ತಮ್ಮನ್ನು ತಾವು ಆತ್ಮ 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 ಅಂತ ಒಂದಷ್ಟು ಕಾಲ ಆತ್ಮವನ್ನು ಜಾಗೃತಿ ಮಾಡಿಕೊಳ್ಳಿ. ನಾನು ಆತ್ಮ ಪರ್ಫೆಕ್ಟ್ ಇದ್ದೀನಿ, ನಾನು ಆತ್ಮ ಪವಿತ್ರ ಇದ್ದೀನಿ, ನಾನು ಆತ್ಮ ಶಾಂತ ಸ್ವರೂಪ, ನಾನು ಆತ್ಮ ಶಕ್ತಿ ಸ್ವರೂಪ ಇದ್ದೀನಿ, ನಾನು ಪರಮಾತ್ಮನ ಸಂತಾನ ಇದ್ದೀನಿ ಅನ್ನುವ ಒಂದಷ್ಟು ಪವರ್ಫುಲ್ ಸ್ವಮಾನಗಳನ್ನು ಮಾಡಿಕೊಳ್ಳಿ ಒಂದು ಅರ್ಧ ಗಂಟೆ. ಅದಾದ ಮೇಲೆ ಒಂದೊಂದು ಇಂದ್ರಿಯಗಳ ಜೊತೆ ಮಾತಾಡಿ. ನಾಲಿಗೆ, ಕಣ್ಣು, ಕಿವಿ, ಚರ್ಮ, ಕೈ, ಕಾಲು ಎಲ್ಲದರ ಜೊತೆ ಮಾತಾಡಿ. ಅವರೆಲ್ಲರಿಗೂ ತಿಳಿಸಿ ಹೇಳಿ, ಇನ್ನು ಮುಂದೆ ಭಗವಂತ ಏನು ಶ್ರೀಮತ ಕೊಟ್ಟಿದರೋ ಇನ್ನು ಬಹಳ ದಿನ ಉಳಿದಿಲ್ಲ, ಯಾವಾಗ ಬೇಕಾದರೂ ನಮ್ಮ ಸಮಯ ಮುಗಿಬಹುದು. ನೀನು ತಿಂತೀನಿ ಅಂದ್ರೂ ತಿನ್ನಕ್ಕಾಗೋದಿಲ್ಲ, ತಿಂತೀನಿ ಅಂದ್ರೂ ಏನು ಸಿಗೋದು ಇಲ್ಲ, ನೋಡ್ತೀನಿ ಅಂದ್ರೂ ಏನು ನೋಡಕ್ಕಂತ ಒಳ್ಳೆ ದೃಶ್ಯ ಇರೋದೇ ಇಲ್ಲ. ಸ್ವಲ್ಪ ಬಿ ಕೇರ್ಫುಲ್ ಅಂತ ಎಚ್ಚರಿಕೆ ಕೊಟ್ಟು ಭಗವಂತನ ಮಾರ್ಗದರ್ಶನ ಏನಿದೆಯೋ ಅದರ ಪ್ರಕಾರ ನೀವೆಲ್ಲ ನಡ್ಕೊಳ್ಬೇಕು. ಇಲ್ಲ ಅಂದ್ರೆ ನಾನು ಪನಿಷ್ಮೆಂಟ್ ನಾನೇ ಕೊಡ್ತೀನಿ ಅಂತ ನೀವು ತಯಾರಾಗಿ ನಿಂತ್ಕೊಳ್ಬೇಕು. ಆತ್ಮ ಇವರೆಲ್ಲರದು ಕ್ಲಾಸ್ ತಗೊಂಡಾದ್ಮೇಲೆ ಸ್ಪೆಷಲ್ ಕ್ಲಾಸ್ ನಿಮ್ಮ ಮನಸ್ಸಿಗೆ ತಗೊಳ್ಳಿ. ನನ್ನ ವಿನಃ ನೀನೇನಾದ್ರೂ ಡೈರೆಕ್ಟ್ ಕಾಂಟ್ಯಾಕ್ಟ್ ನಾಲಿಗೆ, ಕಣ್ಣು, ಕಿವಿ, ಚರ್ಮ, ಕರ್ಮೇಂದ್ರಿಯಗಳ ಜೊತೆ ಇಟ್ಕೊಂಡಿದ್ದೆ ಆದ್ರೆ ನಿನ್ನನ್ನು ಪರ್ಮನೆಂಟ್ ಆಗಿ ಸಸ್ಪೆಂಡ್ ಮಾಡ್ತೀನಿ ಅಂತ ಮನಸ್ಸಿಗೆ ಹೇಳಬೇಕು. ಮನಸ್ಸಿಗೆ ಒಂದಷ್ಟು ಪ್ರೀತಿಯಿಂದ ಪರಿವರ್ತನೆ ಮಾಡಬೇಕು. ಮನಸ್ಸಿಗೆ ಆರ್ಡರು ಮಾಡಬೇಕು. ಮನಸ್ಸಿನ ಜೊತೆ ನಿಕಟವಾದ ಸಂಪರ್ಕವನ್ನು ಇಟ್ಕೊಳ್ಬೇಕು. ಡೈರೆಕ್ಟ್ ಆಗಿ ಮನಸ್ಸನ್ನು ಆಪರೇಟ್ ಮಾಡಿ, ಡೈರೆಕ್ಟ್ ಆಗಿ ಇಂದ್ರಿಯಗಳನ್ನು ಆಪರೇಟ್ ಮಾಡಿ. ಥ್ರೂ ಮನಸ್ಸಿಂದ ನೀವು ಹೋಗಬೇಡಿ, ಡೈರೆಕ್ಟ್ ಇಂದ್ರಿಯಗಳ ಕಾಂಟ್ಯಾಕ್ಟ್ ಇಟ್ಕೊಳ್ಳಿ. ಮನಸ್ಸನ್ನು ಸ್ವಲ್ಪ ನ್ಯೂಟ್ರಲ್ ಮಾಡಿಬಿಡಿ. ಆಗ ನಿಮಗೆ ಮನಸ್ಸು ತಪ್ಪಾಗಿರೋದನ್ನ ಹೇಳಿಕೊಟ್ರೆ ಭಗವಂತನ ಶ್ರೀಮತ ಏನು ಸರಿಯಾಗಿದೆ ಅದನ್ನು ನೀವು ಆತ್ಮ ಹೇಳಿದಾಗ ಇದನ್ನೇ ಸ್ವೀಕಾರ ಮಾಡಬೇಕು, ಇದನ್ನೇ ನೋಡಬೇಕು, ಇಷ್ಟನ್ನೇ ಕೇಳಿಸ್ಕೊಳ್ಬೇಕು ಅನ್ನುವಂಥದ್ದನ್ನ ಯಾವಾಗ ನೀವು ದಿನನಿತ್ಯ ಚೆಕ್ ಚೇಂಜ್ ಚೆಕ್ ಚೇಂಜ್ ಮಾಡ್ಕೊಳ್ತಾ ಹೋಗ್ತೀರಿ, ಅದೇ ನಿಜವಾದ ಶ್ರೀಮತವಾಗಿದೆ. ಅದೇ ನಿಜವಾದ ಜ್ಞಾನದಲ್ಲಿ ನಡೆಯುವಂಥ ಜ್ಞಾನಿ ಯೋಗಿ ಆಗಿದ್ದೇವೆ. ಇದು ಬಿಟ್ಟು ನಾವು ಬರೀ ಸ್ಥೂಲ ಸಂಪ್ರದಾಯ ಮಾಡ್ತೀವಿ, ಒಳಗಡೆ ಈ ಹೋಮ್ವರ್ಕ್ ಅನ್ನ ಮಾಡ್ಕೊಳ್ತಾ ಇಲ್ಲ ಅಂದ್ರೆ ನೀವು ಎಷ್ಟು ವರ್ಷ ಆದ್ರೂ ಕೂಡ ಮನಸ್ಸನ್ನ ನಿಗ್ರಹ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾವಾಗ ಮನಸ್ಸಿನ ಅಧಿಕಾರವನ್ನು ನೀವು ಕಿತ್ಕೊಳ್ತೀರಿ, ಅದರ ಅಂಡರಲ್ಲಿರ್ತಕ್ಕಂಥ 5 ಇಂದ್ರಿಯಗಳನ್ನ ಕಿತ್ಕೊಂಡು ಅದನ್ನ ಅನಾಥ ಮಾಡ್ತೀರಿ. ಆಗ ಮನಸ್ಸು ಬಲಹೀನ ಆಗುತ್ತೆ, ಅರ್ಥಾರ್ಥ ತನ್ನಲ್ಲಿರುವ ಕೊಬ್ಬು ಕರಗುತ್ತೆ, ಅಹಂಕಾರ ಕರಗತ್ತೆ. ಮನಸ್ಸಿನ ಅಹಂಕಾರ ಕರಗಿದಾಗ ಆ ದೇಹಾಭಿಮಾನವೂ ಕರಗತ್ತೆ. ಆಗ ನೀವು ಆತ್ಮ ಅಭಿಮಾನಿಗಳಾಗಿ ಅನಿವಾರ್ಯವಾಗಿ ಆತ್ಮದ ಅಧೀನದಲ್ಲಿ ಮನಸ್ಸು ಬಂದು ಶರಣಾಗತ್ತೆ. ಯಾವಾಗ ಮನಸ್ಸು ನಿಮ್ಮಲ್ಲಿ ಶರಣಾಗುತ್ತೋ ಆಗ ನೀವು ಸ್ವರಾಜ್ಯ ಅಧಿಕಾರಿಗಳಾಗ್ತೀರಿ. ಆಗ ಮನಸ್ಸು ನಿಯಂತ್ರಣದಲ್ಲಿ ಬಂದಾಗ, ಮನಸ್ಸನ್ನು ನಾವು ಗೆದ್ದಾಗ ಜಗತ್ತನ್ನು ಗೆಲ್ಲಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಮನಜೀತ್ ಜಗಜ್ಜೀತರಾಗಿ ಅಂತ ಬಾಬರವರು ಕೂಡ ಇವತ್ತಿನ ನಿನ್ನೆಯ ಮುರಳಿಯಲ್ಲಿ ನಮಗೆ ಮುಖ್ಯ ಸಾರದಲ್ಲಿ ಕೊಟ್ಟಿದ್ದಾರೆ, ಇಡೀ ಮುರಳಿಯಲ್ಲಿ ಹೇಳಿದ್ದಾರೆ. ಹಾಗಾಗಿ ತಾವು ಕೂಡ, ನಾನು ಪ್ರತಿನಿತ್ಯ ಸಾಧ್ಯವಾದಷ್ಟು ಇದನ್ನು ಮಾಡ್ತಾನೆ ಇರ್ತೀನಿ. ನನಗೆ ಹೊರಗಡೆ ಮಾತಾಡೋದಕ್ಕಿಂತ, ಹೊರಗಡೆ ಮಾತುಗಳಿಗಿಂತ ಬಾಬರವರ ಜ್ಞಾನ ಸಾಕಷ್ಟಿದೆ, ನನ್ನ ಒಳಗಡೆ ಕೆಲಸ ಸಾಕಷ್ಟಿದೆ ನಾನು ಮಾಡ್ಕೊಳ್ಬೇಕಾಗಿರೋದು. ಹಾಗಾಗಿ ನನ್ನ ಇಂದ್ರಿಯಗಳ ಜೊತೆ ನಾನು ಮಾತಾಡಿಕೊಳ್ಬೇಕಾಗಿದೆ. ಸ್ವಧೀನ ಸ್ವರಾಜ್ಯ ಅಧಿಕಾರವನ್ನು ಪಡ್ಕೊಳ್ಬೇಕಾಗಿರೋದು ಒಳಗಡೆ ಹೊರತು ಹೊರಗಡೆ ಅಲ್ಲ. ಹೊರಗಡೆ ನನ್ನ ಜನ ಮೆಚ್ಚಿಸೋದು ದೊಡ್ಡದಲ್ಲ, ಒಳಗಡೆ ನನ್ನ ಇಂದ್ರಿಯಗಳನ್ನು ಮೆಚ್ಚಿಸುವುದು, ಒಳಗಡೆ ನನ್ನ ಇಂದ್ರಿಯಗಳನ್ನು ನನ್ನ ಆರ್ಡರಲ್ಲಿ ತೆಗೆದುಕೊಳ್ಳೋದು ದೊಡ್ಡ ಕೆಲಸ ಇದೆ. ಇದನ್ನು ನಾನು ಮಾಡಬೇಕಾಗಿರುತ್ತೆ. ಹಾಗಾಗಿ ನಾನು ಸಮಯ ಸಿಕ್ಕಾಗಲೆಲ್ಲ ಏಕಾಂತವನ್ನು ಬಹಳ ಇಷ್ಟಪಡ್ತೀನಿ. ನನ್ನ ಹತ್ರ ಯಾರು ಮಾತಾಡೋರಿಲ್ಲ ಅಂತ ನಾನು ಬೇಜಾರು ಮಾಡ್ಕೊಳ್ಳೋದಿಲ್ಲ, ಯಾಕಂದ್ರೆ ನನಗೆ ಮಾತಾಡ್ಸೋಕೆ ಬಹಳಷ್ಟು ಕೆಲಸ ಒಳಗಡೆ ಇದೆ. ಹಾಗಾಗಿ ನಮ್ಮ ಇಂದ್ರಿಯಗಳ ಜೊತೆ ನಾವು ಮಾತಾಡಿಕೊಂಡು ನಮ್ಮ ಇಂದ್ರಿಯಗಳಿಗೆ ಶ್ರೀಮತವನ್ನು ಕಲಿಸಿ, ಮನಸ್ಸಿಗೂ ಕೂಡ ಮುಂದಿನ ಭವಿಷ್ಯದ ಸರ್ವಾಧಿಕಾರದ ರಾಜ್ಯ ಸತ್ಯುಗದ ಬಗ್ಗೆ ಅದಕ್ಕೆ ತಿಳಿಸಿ, ಈ ಸಮಯದಲ್ಲಿ ಸ್ವಲ್ಪ ನೀನು ಸಾತ್ವಿಕನಾಗು, ಶಾಂತನಾಗು ಅಂತ ಹೇಳಿ ಅದನ್ನೂ ಕೂಡ ಉರಿದುಂಬಿಸಿ ಉತ್ಸಾಹದಲ್ಲಿ ತಂದು ನಾವು ಸೇವೆಯಲ್ಲಿ ತೊಡಗಿಸಿಕೊಳ್ಳೋದಕ್ಕೆ ಮನಸ್ಸನ್ನೂ ಯೋಗ್ಯ ಮಾಡುವ ಮುಖೇನ ನಾವು ಮನಜ್ಜೀತ್ ಜಗಜ್ಜೀತರಾಗೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನ ಮುಕ್ತಾಯ ಮಾಡೋಣ. ಎಲ್ಲರಿಗೂ ಓಂ ಶಾಂತಿ.
Om Shanti TV YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.